ನಾವು ಅವಾಗ ಯಾವುದು ಶುಗರು BP ಏನಿರಲಿಲ್ಲ ಅವಾಗ, ಗೊತ್ತಾ? ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಡಿಮೆ. ಬೆಳಗ್ಗೆ ನಾವು ಎದ್ದರೆ ಬಾಯಿ ವಾಶ್ ಮಾಡಿಕೊಂಡು ಸೀಕು ಮುದ್ದೆ ಕಟ್ಟಿದ್ದು ಅಂತಾರಪ್ಪ, ಸೀಕ್ ತಿಂತಾಯಿದ್ವಿ.
ಮಧ್ಯಾಹ್ನದ ಮುದ್ದೆ, ಹ್ಮ್
ರೈಸ್ ಜಾಸ್ತಿ ತಿನ್ನಬಾರ್ದು, ಅದು ಶುಗರು BP ಬರುತ್ತೆ. ಕೆಮ್ಮು ಬಂದರೆ ಸ್ವಲ್ಪ ಶುಂಠಿ ಕಷಾಯ ಎಲ್ಲ ತೊಗೊಳ್ತಾ ಇದ್ವು. ಊಟ ಆದಮೇಲೆ ಒಂದು ಎಲೆ ಹಾಕ್ಕೊಂಡ್ರೆ ಕ್ಯಾಲ್ಸಿಯಮ್ ಇರುತ್ತೆ, ಆ ಸುಣ್ಣದಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ, ರಕ್ತ ಶುದ್ಧಿ ಮಾಡುತ್ತೆ.
ಹ್ಮ್ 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 ಬೆಳಗಿನ ಶುಭೋದಯ, ಎಲ್ಲರಿಗೂ ಶುಭವಾಗಲಿ. ಪ್ರತಿದಿನನೂ ಶುಭ ದಿನ ಅಂತ ಭಾವಿಸ್ಬೇಕು ಅಂತ ಹಿರಿಯರು ತಿಳಿದಿರೋರು ಹೇಳ್ತಾರೆ. ಅದೇ ರೀತಿ ಇವತ್ತು ನಮ್ಮೆಲ್ಲರಿಗೂ ಶುಭ ದಿನ ಅಂತಲೇ ಭಾವಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ತಾ, ನಮ್ಮ ಹಿಂದಿನ ಕಾಲದಿಂದನೂ ಒಂದು ಮಾತಿದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ. ಅದೇ ರೀತಿ ನಮ್ಮಲ್ಲಿ ಆಹಾರ ಪದ್ಧತಿಗಳಿಂದ, ಆಹಾರ ಕ್ರಮಗಳಿಂದ ಈಗ ಏನಾಗ್ತಾ ಇದೆ ಅಂತಂದರೆ, ಸಾಕಷ್ಟು ಒಂದಲ್ಲ ಒಂದು ರೀತಿ ಎಲ್ಲರೂ ಕೂಡ ಒಂದು ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾನೆ ಇರ್ತಾರೆ. ಬಟ್ ತುಂಬ ಹಿರಿಯರು ಆಗಿನ ಕಾಲದಿಂದ ತನ್ನದೇ ಆದ ಒಂದು ಆಹಾರ ಪದ್ಧತಿಗಳನ್ನು ರೂಢಿಸ್ಕೊಂಡು ಬಂದವರು, ಅದನ್ನು ಬೆಳೆಸ್ಕೊಂಡು ಬಂದವರು. ನಮ್ಮಲ್ಲಿ ಒಬ್ಬರು ಈಗ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಇವರ ವೃತ್ತಿ ಬೇರೆ, ಬಟ್ ಅವರು ತಿಳಿದಿರುವಂಥ ಜ್ಞಾನ ತುಂಬ ವಿಶೇಷವಾದಂಥದ್ದು. ಅವರ ಜ್ಞಾನ, ಅವರ ಒಂದು ಅನುಭವ ಈ ಆಹಾರ ಕ್ರಮದಲ್ಲಿ ನಾವು ಯಾವ ರೀತಿ ಅಳವಡಿಸ್ಕೊಂಡ್ರೆ ಒಂದು ನಮಗೆ ಒಂದು ಉತ್ತಮವಾದ ಆರೋಗ್ಯ ಸಿಗುತ್ತೆ ಅನ್ನೋದು ಇಲ್ಲಿ ನಮಗೆ ಒಂದು ಮಾರ್ಗದರ್ಶನ ಜೊತೆಗೆ ಒಂದು ನಮಗೆ ಜ್ಞಾನಾಭಿವೃದ್ಧಿಗೆ ಸಹಕಾರಿಯಾಗುವಂಥ ವಿಚಾರಗಳನ್ನ ಹೇಳ್ತಾರೆ. ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ತಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್ ಅಂತ. ನೀವು ಮೂಲತಃ ಟೈಲರಿಂಗ್ ಮಾಡ್ತಾ ಇದ್ದೀರಾ.
ಹೌದು.
ಆದರೂ ನೀವು ತಾವು ತಿಳ್ಕೊಂಡಂಥ ವಿಚಾರ ಬಹಳ ವಿಶೇಷವಾಗಿದೆ, ಅಗಾಧವಾಗಿದೆ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹಲವರು ಹೇಳ್ತಾರೆ.
ಹ್ಞೂ ಹೌದು
ಒಂದು ನಾನೀಗ ಮಾತಾಡ್ತಾ ಹೇಳ್ತಾ ಬಂದೆ ಒಂದು ಮಾತನ್ನ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ.
ಹೌದು ಹೌದು ಹೌದು, ಕರೆಕ್ಟು.
ಅದಕ್ಕೆ ನೀವೇನು ಹೇಳ್ತೀರಾ? ಹೌದಾ?
ಹೌದು.
ಊಟ ಯಾವ ಥರ ಒಂದು ಪದ್ಧತಿಗಳನ್ನ ಆಚರಿಸ್ಕೊಂಡ್ರೆ, ಅಳವಡಿಸ್ಕೊಂಡ್ರೆ ಅದರಿಂದ ನಮಗೆ ಅನಾರೋಗ್ಯ ಕಡಿಮೆ ಅಂತ ನೀವು ಹೇಳ್ತೀರಾ. ನಿಮ್ಮ ಪದ್ಧತಿ ಹೇಗಿತ್ತು, ಈಗ ಏನು ಬದಲಾಗಿದೆ ಅದನ್ನ ಹೇಳಿ ಮೊದಲು.
ನಾವು ಅವಾಗ ಯಾವುದು ಶುಗರು BP ಏನಿರಲಿಲ್ಲ ಅವಾಗ.
ಓಕೆ.
ಇವಾಗ ನಾನಾ ಥರ ತಿಂಡಿಗಳು ತಿಂದು ಶುಗರು BP ಎಲ್ಲ ಬಂದ್ಬಿಟ್ಟಿದೆ. ಯಾಕೆ ಗೊತ್ತಾ? ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಡಿಮೆ. ಆವಾಗ ದನಿನ ಗೊಬ್ಬರ ಹಾಕಿ ಬೆಳೀತಾ ಇದ್ವಿ. ಸೊಪ್ಪು, ಸೆದೆ, ರಾಗಿ ಎಲ್ಲದು ಸಕಲಷ್ಟು ನಾವು ದನಿನ ಗೊಬ್ಬರದಲ್ಲಿ ಬೆಳೀತಾ ಇದ್ವು. ಆವಾಗ ಆರೋಗ್ಯ ಚೆನ್ನಾಗಿತ್ತು. ಇವಾಗ ಆರೋಗ್ಯ ಕೆಟ್ಟೋಗಿದೆ.
ಈಗ ಯೂರಿಯಾ, ರಾಸಾಯನಿಕ ಒಂದು ವಸ್ತುಗಳನ್ನ ಜಾಸ್ತಿ ಬಳಸ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಯಾಕೆಂದರೆ ಹುಳ್ಳಿಕಾಳು, ಸೊಪ್ಪು, ಹೌದು, ಗೊಬ್ಬರ, ಹೌದು, ಗೊಬ್ಬರ, ಹೌದು.
ಅದು ತಿಂದೆ ಎಲ್ಲ ಆರೋಗ್ಯ ಎಲ್ಲ ಕೆಟ್ಟೋಗಿದೆ. ಎಷ್ಟು ಮಾತ್ರ ನುಂಗಿದ್ರು ಇನ್ನೂ ನುಂಗ್ತಾನೆ ಇರಬೇಕು, ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗಲ್ಲ.
ಸರಿ, ಹಾಗಾದ್ರೆ ನಿಮ್ಮ ಆಗಿನ ಆಹಾರ ಪದ್ಧತಿ ಹೇಗಿತ್ತು?
ಅವಾಗ ನೀಟಾಗಿತ್ತು, ಚೆನ್ನಾಗಿತ್ತು.
ನೀವು ಒಂದು ವಿವರ ಕೊಡಿ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೇಳ್ತಾ ಇದ್ರಿ, ಏನೇನ್ ತಿಂತಾ ಇದ್ರಿ ಅಂತ ಒಂದು ದಿನದ ಒಂದು ಉದಾಹರಣೆ ಕೊಡಿ.
ಹಾಂ ಹಾಂ ಬೆಳಗ್ಗೆ ನಾವು ಎದ್ರೆ ಬಾಯಿ ವಾಶ್ ಮಾಡಿಕೊಂಡು ಸೀಕು ಮುದ್ದೆ ಕಟ್ಟಿದ್ದು ಒಂದು ಸ್ವಲ್ಪ ಸೀಕ್ ತಿಂತಾಯಿದ್ವಿ. ಸೀಕ್ ಕುಡಿದ ನಂತರ ಸ್ವಲ್ಪ ಕಾಫಿ ಕುಡಿತಾಯಿದ್ವಿ. ಆಮೇಲೆ 10 ಗಂಟೆಗೆ ಸ್ವಲ್ಪ ರೊಟ್ಟಿ, ಚಟ್ನಿ ಮತ್ತು ಸೊಪ್ಪು ಪಲ್ಯ ಇದೆಲ್ಲ ತಿಂತಾಯಿದ್ವಿ. ಅದಕ್ಕೆ ನಾವು ಆರೋಗ್ಯ ಚೆನ್ನಾಗಿದೆ ಈಗ.
ಹ್ಮ್ ಹ್ಮ್ ಎಷ್ಟು ಗಂಟೆಗೆ ಹೇಳ್ತಾ ಇದ್ರಿ ಅಂದ್ರೆ?
5:30ಗೆ ಹೇಳ್ತಾಯಿದ್ವು, 4 ಗಂಟೆಗೆ ಎದ್ದು ಹೇಳ್ತಾ ಇದ್ವಿ.
ಹ್ಮ್ ಹ್ಮ್.
ಸ್ನಾನ ಪೂಜೆ ಮಾಡಿಕೊಂಡು ನಾವು ಹೊಲ್ದ ಹತ್ರ ಹೋಗೋವು.
ಓ, ಇದಕ್ ಮುಂಚೆ ನೀವು ವ್ಯವಸಾಯನ ಮಾಡ್ತಾ ಇದ್ರಿ?
ಹೌದು, ವ್ಯವಸಾಯನ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್. ವ್ಯವಸಾಯಕ್ಕೆ ಅಷ್ಟು ಒಂದು ದಣಿವಿಲ್ಲದೆ ಮಾಡಬೇಕು ಅಂತಂದ್ರೆ
ಹೌದು, ಅಲ್ಲಿ ಬೆವ್ರು ನೀರು ಕಿತ್ತಿ ಎಲ್ಲ ಇದಾಗಿರೋದಕ್ಕೆ ಅದು ಆರೋಗ್ಯ ಚೆನ್ನಾಗಿದೆ ಇವಾಗ.
ಓಕೆ.
ಯಾರು ನಮ್ಮಷ್ಟಾಗಿ ಇವಾಗ ಕಷ್ಟಪಡಲ್ಲ.
ಹ್ಮ್ ಹ್ಮ್. ಮಧ್ಯಾಹ್ನ ಏನು ಊಟ ಮಾಡ್ತಾ ಇದ್ರಿ?
ಮಧ್ಯಾಹ್ನ ಮುದ್ದೆ, ಹುರುಳಿಕಾಳು ಸೊಪ್ಪು ಸಾರು.
ಡೈಲಿನಾ?
ಹಾಂ, ಡೈಲಿ ಡೈಲಿ ತರಕಾರಿ ಸಾರು, ಮುದ್ದೆ, ಸೊಪ್ಪು ಸಾರು, ಮೊಳಕೆ ಕಟ್ಟೆ ಸಾರು, ಬಸ್ಸಾರು, ಉಪ್ಸಾರು, ಈ ಥರ ಆರೋಗ್ಯ ನಾವು ಚೆನ್ನಾಗಿ ಇಟ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್. ಸಂಜೆ?
ಸಂಜೆ ಮಾಮೂಲಿ 4 ಗಂಟೆಗೆ ಕಾಫಿ ಕುಡಿತೀವಿ, ಬೇರೆ ಏನು ತೊಗೊಳಲ್ಲ.
ಹಾ ಹಾ
ರಾತ್ರಿ 8:30ಗೆ 9 ಗಂಟೆ 10 ಗಂಟೆ ಒಳಗಡೆ ಊಟ ಮಾಡ್ಬಿಡ್ತೀವಿ.
ಹಾ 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 ಹಾ.
ಮುದ್ದೆ, ಸೊಪ್ಪು ಸಾರು, ಸ್ವಲ್ಪ ರೈಸು.
ಮಧ್ಯಾಹ್ನದ ಮುದ್ದೆ.
ರೈಸ್ ಜಾಸ್ತಿ ತಿನ್ನಬಾರ್ದು, ಅದು ಶುಗರು BP ಬರುತ್ತೆ.
ಹ್ಮ್. ಹಾ ಹಾ.
ಸ್ವಲ್ಪ ಕಂಟ್ರೋಲ್ ಅಂದರೆ ಮುದ್ದೆ ತಿನ್ನಬೇಕು.
ಹ್ಮ್ ಹ್ಮ್ ಹ್ಮ್. ಮೂರೊತ್ತು ತಿಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀರಾ ನೀವು?
ಮೂರೊತ್ತು ಮಧ್ಯಾಹ್ನ ರಾತ್ರಿ ಮುದ್ದೆ, ಬೆಳಗ್ಗೆ ನಾಷ್ಟ ತಿಂಡಿ ರೊಟ್ಟಿ,
ಹ್ಮ್ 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 ಹ್ಮ್. ಬೇರೆ ಬೇರೆ ಪದಾರ್ಥಗಳನ್ನ ಏನು ವಿಶೇಷವಾಗಿ ಉಪಯೋಗಿಸ್ತಾರೆ ಅಂತ ಪದಾರ್ಥಗಳು ಯಾವ್ದಾದ್ರು? ಪಲ್ಯಗಳು?
ಪಲ್ಲಂಗಿ, ಮೂಲಂಗಿ ಮತ್ತು ಸೊಪ್ಪಲ್ಯ, ನುಗ್ಗೆ ಸೊಪ್ಪಲ್ಯ ಇದೆಲ್ಲ ತಿಂತಾಯಿದ್ವಿ.
ಹ್ಮ್.
ಪಡ್ಲುಕಾಯಿ ಅದು ಪಲ್ಯ ಎಲ್ಲ ಮಾಡಿ ಅಕ್ಕಿ ರೊಟ್ಟಿ ಎಲ್ಲ ಹಾಕಿ ಚೆನ್ನಾಗಿ ತಿಂತಾಯಿದ್ವಿ. ಫುಡ್ಡು ಅವಾಗ
ಇದು ಪ್ರತಿ ದಿವಸ ನಿಮ್ಮ ಪದ್ಧತಿ. ಈಗ ವಾರಕ್ಕೆ ಈ ತರನೇ ನಾವು ಇರಬೇಕು, ಇಲ್ಲ ತಿಂಗಳಿಗೆ ಒಂದ್ಸಲಿ ಈ ತರ ಇರಬೇಕು, ಆ ತರ ಏನ್ ನಿಮ್ಮ ವಿಶೇಷವಾಗಿರೋಂಥ ಬೇರೆ ಪದ್ಧತಿಗಳು ಏನೇನಿತ್ತು, ಕ್ರಮಗಳು?
ಕ್ರಮಗಳು ನಾವು ಹೆಂಗೆ ಉಪಯೋಗಿಸ್ತೀವೋ ಅದ್ರ ಮೇಲೆ ಹೋಗುತ್ತೆ.
ಹ್ಮ್ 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 ಹ್ಮ್
ಯಾರು ಬೇರೆ ಹ್ಯಾಬಿಟ್ಗಳೆಲ್ಲ ಇರಬಾರ್ದು. ಕೆಲವೊಂದು ಹ್ಯಾಬಿಟ್ ಇದೆ, ಅದನ್ನ ಯಾವ ಥರ ಕಂಟ್ರೋಲ್ ಮಾಡ್ಕೋಬೇಕು ಆ ಥರ.
ಹ್ಮ್ ಹ್ಮ್ ಹ್ಮ್.
ಯಾರು ಮಾಡ್ದಿರಲಿಲ್ಲ, ಮಾಡ್ತಾರೆ, ಅದನ್ನು ಕಂಟ್ರೋಲ್ ಇಟ್ಕೋಬೇಕು.
ಈಗ ನಿಮಗ್ ಗೊತ್ತಿರೋ ರೀತಿ ಆಗ ಒಂದು ಜ್ವರ ಬಂತು ಅಂದ್ರೆ ಮಾತ್ರೆಗಳಿಲ್ದೆ ಹೇಗೆ ನೀವು ಅದನ್ನ ನಿವಾರಣೆ ಮಾಡ್ಕೊಳ್ತಾ ಇದ್ರಿ?
ಹಾಂ, ಮನೆಯಲ್ಲೇ ಮೆಡಿಷನ್ ಎಲ್ಲ ಇದ್ರಲ್ಲಿ ಮಾಡ್ಕೊತಾ ಇದ್ವು.
ಅಂದ್ರೆ ಏನ್ ಆಹಾರ ತಿಂದ್ರೆ ಹೋಗುತ್ತೆ ಅಂತ ನೀವು ಪ್ಲಾನ್ ಮಾಡ್ತಾ ಇದ್ರಿ?
ಸ್ವಲ್ಪ ಮೆಣಸ್ದು ರಸಂ ಕುಡಿಯೋದು, ಇಲ್ಲಾಂದರೆ ಒಂದು ಸೊಪ್ಪು ತೈಲದಿಂದ ಸ್ವಲ್ಪ ಇದು ಮಾಡ್ಕೊಳ್ಳೋದು, ಸ್ವಲ್ಪ ಅವಾಯ್ಡ್ ಮಾಡ್ಕೊತಾ ಇದ್ದು.
ಹ್ಮ್ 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 ಹ್ಮ್.
ಕೆಮ್ಮು ಬಂದ್ರೆ?
ಕೆಮ್ಮು ಬಂದರೆ ಸ್ವಲ್ಪ ಶುಂಠಿ ಕಷಾಯ ಎಲ್ಲ ತೊಗೊಳ್ತಾ ಇದ್ದು.
ಹ್ಮ್. ಹೇಗ್ ಮಾಡ್ತೀರಾ ಶುಂಠಿ ಕಷಾಯನ?
ಶುಂಠಿ ಕಷಾಯ ಅಂದರೆ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಪುದೀನದು ಸೊಪ್ಪು, ತುಳಸಿ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿಬೇಕು.
ಹ್ಮ್ ಹ್ಮ್. ಹಾ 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 ಹಾ. ಹ್ಮ್. ಓಕೆ. ಬೇರೆ?
ಈ ಕೊರೋನಾ ಟೈಮಲ್ಲಿ ಮಾಡಿದ್ವಲ್ಲ ಕಷಾಯ, ಆ ಥರ ಸ್ವಲ್ಪ
ಹಾ. ಕರೋನಾ ಬಂದಾಗ ಯಾವ ಒಂದು ಇದನ್ನ ನೀವು ರೆಗ್ಯುಲರ್ ಆಗಿ ಮಾಡ್ತಾ ಇದ್ರಿ? ಯಾವ್ದಾದ್ರು ಒಂದು
ಶುಂಠಿ ಕಷಾಯನ ಕುಡಿತಾ ಇದ್ವಿ ನಾವು.
ಔಷಧಿ ಆಗ್ಬೋದು, ಇಲ್ಲ ಆಹಾರ ಆಗ್ಬೋದು.
ಹಾಂ, ಶುಂಠಿ ಕಷಾಯನೇ, ಯಾವುದೋ ಔಷಧಿ ತೊಗೊತಾ ಇರಲಿಲ್ಲ, ಕಷಾಯದಿಂದನೇ ನಾವು ಗುಣ ಮಾಡ್ಕೊಂಡ್ವಿ.
ಹೌದಾ? ಓಹೋ. ಈಗ ಶುಗರು BP ಬರ್ದೇ ಇರೋದಕ್ಕೆ ಏನ್ ಹೇಗಿದ್ರೆ ಅನುಕೂಲ ಅಂತ ನಿಮ್ಮ ಅನುಭವ?
ಶುಗರು BP ಅನುಭವ ಅಂದರೆ ಸ್ವಲ್ಪ ರೈಸ್ ತಿನ್ನಬಾರ್ದು. ಗೋಧಿ ನುಚ್ಚು ಅದನ್ನು ಒಂದು ಸ್ವಲ್ಪ ಇದು ಮಾಡ್ಕೊಳ್ಬೇಕು, ಏನು ಪೊಂಗಲ್ ಥರ ಅವಾಯ್ಡ್ ಆಗುತ್ತೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇದು ಯಾವುದು ಹೆಸರುಬೇಳೆ ಸ್ವಲ್ಪ ಅದು ಗೋಧಿ ನುಚ್ಚು ಅದು ಹಾಕಿ ಪೊಂಗಲ್ ಮಾಡಿಕೊಂಡ್ರೆ ಸ್ವಲ್ಪ ನಿಮಗೆ ಶುಗರು ಮತ್ತು ಎಲ್ಲ ಕಂಟ್ರೋಲ್ ಬರುತ್ತೆ.
ಹ್ಮ್. ಏನೋ ನಮ್ಮ ಸ್ನೇಹಿತರು ಹೇಳಿದ್ರು, ನೀವೇನೋ ಊಟ ಆದ್ಮೇಲೆ ಎಲ್ಲಡಿಕೆ ಕಡ್ಡಾಯವಾಗಿ ತಿಂತೀರಂತೆ.
ಹಾಂ, ಅದು ಅಡಿಕೆಲೆ ಅದು ಅಭ್ಯಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಏನು ಗೊತ್ತಾ, ಊಟ ಆದಮೇಲೆ ಒಂದು ಎಲೆ ಹಾಕ್ಕೊಂಡ್ರೆ ಕ್ಯಾಲ್ಸಿಯಂ ಇರುತ್ತೆ, ಆ ಸುಣ್ಣದಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ರಕ್ತ ಶುದ್ಧಿ ಮಾಡುತ್ತೆ.
ಹ್ಮ್ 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 ಹ್ಮ್
ಸುಮ್ಮನೆ ಯಾವುದೋ ಒಂದು ಬೀಡ ತಿಂದ್ಬಿಟ್ಟು ಏನೋ ಏನು ಮಾಡ್ಬಿಡೋದಲ್ಲ, ಅದೆಲ್ಲ ಮಾಡಬಾರ್ದು.
ಹ್ಮ್
ಕೈಯಿಂದನೇ ಒಂದು ಎಲೆ, ಒಂದು ಅಡಿಕೆ, ಒಂದು ಸ್ವಲ್ಪ ಸುಣ್ಣ ಮನೆಯಲ್ಲಿ ಹಾಕ್ಬೇಕು.
ಹ್ಮ್ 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 ಹ್ಮ್
ಬೀಡ ಗಿಡ ಅದೆಲ್ಲ ತಿಂದರೆ ಆಗೋದಿಲ್ಲ. ಅಂಗಡಿನಲ್ಲಿ ಹೋಗಿ ಒಂದು ಬೀಡ ಕೊಡಿದ್ರೆ ಕೊಟ್ಬಿಡ್ತಾರೆ, ಅದು ತಿಂದರೆ ಅದು ಯಾವುದ್ಯಾವುದೋ ಪತ್ರೆ ಪಿತ್ರೆ ಏನೋ ಹಾಕಿ ಮಾಡಿರ್ತಾನೆ, ಅದು ತಿನ್ನಬಾರ್ದು.
ಹ್ಮ್ ಹ್ಮ್
ಎಲೆ ಮತ್ತು ಸುಣ್ಣ ಅಷ್ಟೇ ತಿಂದರೆ ಆ ಕ್ಯಾಲ್ಸಿಯಮ್ಮು ಸುಣ್ಣ ಇರೋದು ನಮ್ಮ ರಕ್ತನ ಶುದ್ಧಿ ಮಾಡುತ್ತೆ.
ಹ್ಮ್.
ಬಟ್ ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ.
ಡೈಲಿ ತಿಂತೀರಾ?
ಆ ಡೈಲಿ ವಾರಕ್ಕೊಂದು ಟೈಮ್, 2 ಟೈಮ್ 3 ಟೈಮ್,
ವಾರಕ್ಕೆ? ವಾರಕ್ಕೊಂದು ಟೈಮ್, ಎರಡು ಟೈಮ್.
2-3 ಟೈಮ್ ತಿಂದರೆ ಒಳ್ಳೇದು. ದಿನ ಹಾಕ್ಕೊಂಡ್ರೆ ಏನು ಬೇಜಾರಿಲ್ಲ. ನಾವು ಇವಾಗನಾದ್ರು ಸ್ವಲ್ಪ ಹಲ್ಲೆಲ್ಲ ಕಪ್ಪಾಗುತ್ತೆ ಅದು ಇದು ಅಂತ ಹಾಕ್ಕೊಳ್ಳಲ್ಲ ಅವರು, ಅದೇ ಬಿಟ್ಬಿಟ್ಟವ್ರೆ.
ತಪ್ಪಿಲ್ಲ. ಹ್ಮ್ ಹ್ಮ್.
ಅಂದರೆ ಆ ಸುಣ್ಣ ಕ್ಯಾಲ್ಸಿಯಂ ಇರೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ ಅಷ್ಟೇ.
ರಕ್ತ ಶುದ್ಧಿ.
ಅದಕ್ಕೋಸ್ಕರ ಎಲೆ ಅಡ್ಕೆ ಹಾಕೊಳ್ಳೋದು. ಸುಮ್ಮನೆ ಏನು ತಮಾಷೆಗೆ ಮತ್ತು ಶೋಗೆ ಹಾಕೊಳ್ಳಲ್ಲ ಅದನ್ನು. ನಮ್ಮ ಆರೋಗ್ಯ ನೋಡ್ಕೋಬೇಕು ಅನ್ನೋದು ಹಾಕ್ಕೊತಾ ಇದ್ದೀವಿ.
ಹ್ಮ್
ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಹಾಕ್ಕೊಳ್ಳೇಬೇಕು. ಮತ್ತು ಯಾವುದೋ ಕಡ್ಡಿ ಪುಡಿ ಮತ್ತು ಹೊಗೆ ಸೊಪ್ಪು ಅದೆಲ್ಲ ತಿನ್ನುವಂತ ಅವ್ರಿಗೆ ಹೇಳಿಲ್ಲ, ಅದೆಲ್ಲ ಹಾಕ್ಬಾರ್ದು. ಬರೀ ಎಲೆ ಅಡಿಕೆ ಅಷ್ಟೇ.
ಹ್ಮ್
ಈ ಅದರೊಳಗೆ ಪಾನ್ ಪರಾಕ ಅದೆಲ್ಲ ಹಾಕೊಂಡು ತಿನ್ನೋದಲ್ಲ, ಅದೆಲ್ಲ ತಿನ್ನೋ ಅಡಿಕೆಲ್ಲ ಅಂದ್ಬಿಟ್ರೆ ಆ ಥರ ತಿನ್ನಬಾರ್ದು.
ಹ್ಮ್ ಹ್ಮ್
ಎಲೆ ಮತ್ತು ಸುಣ್ಣ ಅಡಿಕೆ ಅಷ್ಟೇ, ಮೂರೇ ತಿನ್ನಬೇಕು.
ಹ್ಮ್ ಹ್ಮ್.
ಒಂದು ಸೈಡಲ್ಲಿ ಏಲಕ್ಕಿ ಕಾಯಿ ಇನ್ನೂ ಒಳ್ಳೇದು.
ಏನೋ ಏಲಕ್ಕಿ ಕಾಯ?
ಏಲಕ್ಕಿ ಕಾಯಿ
ಹ್ಮ್
ಅದೇ ಬೀಜ ಇರುತ್ತೆ ನೋಡಿ, ವೈಟು ಕಾಳು ಏಲಕ್ಕಿ ಕಾಯಿ.
ಹ್ಮ್ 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 ಹ್ಮ್.
ಟೀಗೆ ಶುಂಠಿಗೆಲ್ಲ ಇದಕ್ಕೆ ಎಲ್ಲ ಹಾಕ್ತಾರೆ ನೋಡಿ, ಟೀಗೆ ಹಾಕ್ತಾರೆ ಏಲಕ್ಕಿ.
ಅದೇ ಎಲೆ ಅಡಿಕೆ ಹಾಕೋಬೇಕಾ, ಹಂಗೆ ತಿನ್ಬೇಕಾ?
ಹಾಂ, ಹಾಕ್ಕೊಳ್ಳಿ, ಒಂದು ಕಾಳು ಹಾಕ್ಕೊಂಡ್ರೆ ಸಾಕು.
ಹ್ಮ್
ಯಾರೇನು ಮಾಡಿದ್ರು ನಿಮಗೆ ತಗೊಳ್ಳಲ್ಲ.
ಹ್ಮ್.
ಅದೊಂದು.
ಬೇರೆ ಇನ್ನೇನು ಹೇಳಕ್ ಇಷ್ಟಪಡ್ತೀರಾ?
ಬೇರೆ ನೀವು ಆರೋಗ್ಯ
ಹೀಗಿರಿ ಆರೋಗ್ಯ ಇರುತ್ತೆ, ಹೀಗ್ ಮಾಡಿ ಒಳ್ಳೇದಾಗತ್ತೆ ಅಂತ ಏನ್ ಮಾಡ್ಬೇಕು?
ಒಳ್ಳೇದಾಗುತ್ತೆ ಅಂದರೆ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೋಬೇಕಂದ್ರೆ ಫುಡ್ನ ನಾವು ಯಾವ ಥರ ತರಕಾರಿ ತಿನ್ನೋದು ಅದೆಲ್ಲ ನೋಡ್ಕೊಂಡ್ರೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ಚೆನ್ನಾಗಿ.
ಏನ್ ಅಂದ್ರೆ ನೀವ್ ಹೇಳ್ತಿರೋದೇನಂದ್ರೆ ಈ ಬೇಕರಿ ಫುಡ್ಗಳು, ಜಂಕ್ ಫುಡ್ಗಳನ್ನ ಕಡಿಮೆ ಮಾಡಿ, ತಿನ್ಬೇಡಿ.
ಅವೆಲ್ಲ ತಿನ್ನಬಾರ್ದು, ಅದು ಕಡಿಮೆ ಮಾಡಿ. ಬೊಜ್ಜು ಬೆಳ್ಕೊಳ್ಳುತ್ತೆ.
ಹಾ.
ಬೇಕ್ರಿ ಪದಾರ್ಥ ತಿಂದವನು ಬೊಜ್ಜು ಬೆಳ್ಕೊಂಡ್ಮೇಲೆ ಅವನು ಏನು ಕಷ್ಟಪಟ್ಟರು ಅವ್ನ ಮೈ ಕರಗಿಸೋದು ತುಂಬ ಕಷ್ಟ ಇದೆ.
ಹ್ಮ್
ಬೇಕ್ರಿ ಪದಾರ್ಥ ತಿನ್ನಲೇಬಾರ್ದು, ಸುದ್ದು ತಪ್ಪು.
ಹ್ಮ್
ಏನು ಗೊತ್ತಾ, ಅವ್ರದ್ದು ತಿನ್ಬೇಡ ಅಂತೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಹ್ಮ್ ಹ್ಮ್
ಅವ್ರಿಗೂ ಪಾಪ ಹೊಟ್ಟೆಪಾಡು ನಡಿಬೇಕಲ್ಲ.
ಅವ್ರ ವ್ಯಾಪಾರ ಆಗ್ಲಿ ಅಂತ ನಾವು ತಿನ್ಬೇಕು.
ಆಗಲಿ, ಆದರೂ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ.
ಹ್ಮ್
ಅದು ಯಾವ್ಯಾವುದು ಜಿಡ್ಡಿನ ಅಂಶದಲ್ಲಿ ಎಣ್ಣೆ ಅದು ಇದೆಲ್ಲ ಹಾಕಿ ಮಾಡಿರ್ತಾರೋ ಅದು ನಿಮಗೆ ಕೊಬ್ಬಿನ ಅಂಶ ಎತ್ತುತ್ತೆ.
ಹ್ಮ್
ಆ ಎತ್ತೋದ್ರಿಂದ ನಿಮಗೆ ಮೈ ಬಂದ್ಬಿಡ್ತದೆ. ಆವಾಗ ನೀವು ಎದ್ದೇಳೋದ್ರೆ ಕಷ್ಟ, ಕೂತ್ಕೊಂಡ್ರೆ ಕಷ್ಟ.
ಓಕೆ ಯಜಮಾನ್ರೆ, ಭಾಳ ಒಂದು ಉಪಯುಕ್ತ ಮಾಹಿತಿಗಳನ್ನ ನೀಡಿದ್ರಿ.
ಅದು ಹ್ಞೂ ಹಾಂ
ಇನ್ನು ಹೊಸ ಹೊಸ ವಿಚಾರಗಳ ನಿಮ್ಮ ಮೈಂಡ್ಗೆ ಹೊಳೆದ್ರೆ ನಮಗೆ ತಿಳಿಸಿ, ನಿಮ್ಮ ಮೂಲಕ ಒಂದು ಜನಗಳಿಗೆ ಉಪಯೋಗ ಆಗುವಂಥ ಮಾಹಿತಿಗಳನ್ನು, ಆರೋಗ್ಯಕ್ಕೆ ಪೂರಕವಾಗುವಂಥ ವಿಚಾರಗಳನ್ನು ನಾವು ತಿಳಿಸೋಣ.
ಹ್ಞೂ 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 ಹೌದು. ಹ್ಞೂ ಆಯಿತು, ಒಳ್ಳೆಯದು, ಧನ್ಯವಾದಗಳು.
ಧನ್ಯವಾದಗಳು. Thank you. Thank you.